ಇಡೀ ಕರ್ನಾಟಕದ ಏನ್ ಗಮನ ಸೆಳೆದಿಲ್ಲ ಕರೀಂಲಾಲ್ ತೆಲಗಿ ಅವರು ಏನ್ ನಕಲಿ ಸ್ಟ್ಯಾಂಪ್ ಹಗರಣದ ಸಿಕ್ಕ ಬೆಳಗಾಂಗೆ ಏನೊಂದು ಕಳಂಕ ಬಂದಿತ್ಲ, ಅಂತ ಕಳಂಕವನ್ನ ಮತ್ ಪುನರ್ ಪರಿವರ್ತನೆ ಬೆಳಗಾಂ ಜಿಲ್ಲೆ ಜಿಲ್ಲೆಯಲ್ಲಿ ಆಗ್ತಾ ಇದೆ. ವಿಷಯ ಏನಂದ್ರೆ, ಯರಗಟ್ಟಿ ತಾಲೂಕು ಮಾಡಮಗಿರಿ ಅಂತ ಒಂದು ಗ್ರಾಮ ಪಂಚಾಯತ್ ಇದೆ. ಯರಗಟ್ಟಿ ತಾಲೂಕು ಮಾಡಮಗಿರಿ ಗ್ರಾಮ ಪಂಚಾಯತಿ, ಯರಗಟ್ಟಿ ಪೂರ್ತಿ ಸುತ್ತಮುತ್ತ ಏನಿದೆಯಲ್ಲ ಏರಿಯಾ, ಅದು ಮಾಡಮಗಿರಿ ಗ್ರಾಮ ಪಂಚಾಯತಿಗೆ ಬರ್ತೈತ್ರಿ. ಯಾಕಂದ್ರೆ ಹೊಸ ತಾಲೂಕು ಆದ ನಂತರ ಅಲ್ಲಿ ಪಟ್ಟಣ ಪಂಚಾಯತಿ ಸಹ ಯಾವುದು ಇನ್ನೂ ಆಗಿಲ್ಲ. ಮಾಡಮಗಿರಿ ಗ್ರಾಮ ಪಂಚಾಯತ್ ಅಂದ್ರೆ ಅದು ಭೂಮಿ ಎಲ್ಲ ಮಾಡಮಗಿರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರೋದ್ರಿಂದ ಅಲ್ಲಿ ಮಾಡಮಗಿರಿ ಗ್ರಾಮ ಪಂಚಾಯತಿ ಒಳಗ ಸುಮಾರು ಏನ್ ಅಕ್ರಮ ಅವ್ಯವಹಾರ ನಡೀತಿತ್ತ, ಸುಮಾರು ಒಂದು ಐದಾರು ಜನ ಬಂದು ನನಗೆ ಅಪ್ರೋಚ್ ಮಾಡಿ, ಇಲ್ಲ ನಕಲಿ ಬಾಂಡ್ ಸೃಷ್ಟಿ ಮಾಡಿ ನಮ್ಮದು ಮೂರು ಕೋಟಿ ರೂಪಾಯಿ ಆಸ್ತಿ ಪಿ ಡಿ ಒ ಮತ್ತು ತಾಲೂಕ್ ಪಂಚಾಯತ್ ಇ ಒ ಬೇರೆದವ್ರು ಮಾರಿದಾರು. ಪಿ ಡಿ ಒ ಮತ್ತು ಮಾಡಮಗಿರಿ ಗ್ರಾಮ ಪಂಚಾಯತ್ ಪಿ ಡಿ ಒ ಮತ್ತು ಸವದತ್ತಿ ಇ ಒ ಇಬ್ರು ಕೂಡ್ಕೊಂಡ ನಕಲಿ ಬಾಂಡ್ ಕ್ರಿಯೇಟ್ ಮಾಡಿ ಮೂರು ಕೋಟಿ ರೂಪಾಯಿ ಪ್ರಾಪರ್ಟಿ ಬೇರೆದವ್ರಿಗೆ ಮಾರಿದಾರ ನಮ್ ಗಮನಕ್ಕೆ ಬಂದ ತಕ್ಷಣ ನಾವು ಅದನ್ನ ಪರಿಶೀಲನೆ ಮಾಡಿದ್ವಿ. ಪರಿಶೀಲನೆ ಅಂದ್ರ ಈ ಬಾಂಡ್ ಪೇಪರ್ ಏನೈತಿಲ್ಲ, ಫೇಕ್ ಇದೆ, ಅದು ನಕಲಿ ಬಾಂಡ್ ಪೇಪರ್ ಇದು. ಹಾ ನಕಲಿ ಬಾಂಡ್ ಪೇಪರ್ ಅನ್ನೋದಕ್ಕೆ ನಾವು ಅದಕ್ಕೊಂದು ದಾಖಲೆ ಕೊಟ್ಟಿವ್ರಿ. ಅದ್ರ ಜೊತೆ ಬಾಂಡ್ ಪಡೆದಿದ್ದ ಡೇಟು ಇಪ್ಪತ್ನಾಲ್ಕು ತಾರೀಕು, ನೋಟ್ರಿ ಆಗಿದ್ದ ಡೇಟು ಹನ್ನೆರಡು ತಾರೀಕು. ಬಾಂಡ್ ಸ್ವೀಕೃತ ಬಿಫೋರ್ ಹನ್ನೆರಡು ದಿವಸ ಮುಂಚೆ ನೋಟ್ರಿ ಆಗ್ತೈತಿ. ಬಾಂಡ್ ಪೇಪರ್ ಸಿಕ್ಕಿಲ್ಲ ನಮಗ, ಹಾ ಆದ್ರೂ ನೋಟ್ರಿ ಆಗ್ತೈತಿ. ಅದ್ರ ನಂತರ ಆ ನೋಟ್ರಿ ಮಾಡ್ತಾರೆ. ನೋಟ್ರಿ ಆದ ನಂತರ ನೋಟ್ರಿ ಮೇಲೆ ಏನ್ ಮಾಡ್ತಾರ, ಒಂದು ಜಾಯಿಂಟ್ ಪ್ರಾಪರ್ಟಿ, ನೋಟ್ರಿ ಮೇಲೆ ಜಾಯಿಂಟ್ ಪ್ರಾಪರ್ಟಿ ಆರ್ ಪ್ಲಾಟ್ ಡಿವೈಡ್ ಮಾಡಿ ಮೂರನೇ ವ್ಯಕ್ತಿಗಳಿಗೆ ಮಾರಾಟ ಮಾಡ್ತಾರೆ, ಪಿ ಡಿ ಒ ಮತ್ತು ಇ ಒ ಇಬ್ರು ಕೂಡ್ಕೊಂಡು. ಹಾ ಅದಕ್ಕೆ ನಾವು ಆ ಬಾಂಡ್ ಪರಿಶೀಲನೆ ಮಾಡಿದಾಗ ಒಂದು ನೋಟ್ರಿನೂ ಸಹ ಫೇಕ್ ಇದೆ, ನಂತರ ಬಾಂಡು ಸಹ ಫೇಕ್ ಇದೆ, ನಂತರ ತಗೊಂಡ ಡೇಟ್ಗೆ ಮತ್ತು ನೋಟ್ರಿ ಆದ ಡೇಟ್ಗೆ ವ್ಯತ್ಯಾಸ ಇದೆ. ಬಾಂಡ್ ಇನ್ನು ನಾವು ನಾಳೆ ಖರೀದಿ ಮಾಡಿದ್ರೆ ಇವತ್ತಿನ ನೋಟ್ರಿ ಆಗ್ಬಿಟ್ಟೈತಿ. ಹಾ ಈ ದಾಖಲೆಗಳು ಪ್ರತಿಯೊಂದನ್ನು ನಾ ಸಹ ಅಟ್ಯಾಚ್ಮೆಂಟ್ ಮಾಡಿದೀನಿ ಸರ್ ತಮಗೆ. ಬಾಂಡ್ ಫೇಕ್ ಅಂತ ಹೇಳಿ ಇದು ನಮ್ಮ ಎಲ್ಲಿಂದ ನಾವು ಮಾಹಿತಿ ಪಡೆದಿವಿ ಅಂದ್ರೆ, holding corporation, stock holding corporation Bengaluru ಮತ್ತು ಮುಂಬೈಯಿಂದ ನಾವು ಅವ್ರ ಕಡೆಯಿಂದ ನಾವು ಕೇಳಿದ್ವಿ. ಯಾಕಂದ್ರೆ ಒಂದು ಮಾಹಿತಿ ನಾವು ಒಂದು ಅರ್ಜಿ ಕೊಟ್ಟ, ನೀವು ಇದು ಫೇಕ್ ಬಾಂಡ್ ಅಥವಾ ಒರಿಜಿನಲ್ ಬಾಂಡ್ ಅಂತ ಅವ್ರು ಫೇಕ್ ಬಾಂಡ್ ಅಂತ ಹೇಳಿ ನಮಗೆ ಡಿಕ್ಲೇರ್ ಮಾಡಿದ್ರು. ಆ ಪ್ರಕಾರ ವೆಬ್ಸೈಟ್ ಇದೆ, ಸರ್ಕಾರ ವೆಬ್ಸೈಟ್ ಇದೆ, ಅದ್ರೊಳಗೆ ಬಾಂಡ್ ನಾವು ನಂಬರ್ ಹಾಕಿದ್ರೆ ಫೇಕ್ ಬಾಂಡ್ ಅಂತ ತೋರಿಸ್ತೈತೆ ಅದ್ರೊಳಗೆ. ಹಾ ಅದ್ರ ಜೊತೆ ನಾನು ನೆಕ್ಸ್ಟ್ ಅದ್ರ ಈ
ಫೇಕ್ ಬಾಂಡ್ ಅಂತ ಹೇಳಿ ತೋರಿಸ್ತೈತೆ ಅಥವಾ ನಾ ಈ ಬಾಂಡ್ ನಮ್ಮಲ್ಲಿ ಇದು ಆಗಿಲ್ಲ ಅಂತ ಹೇಳಿ ರಿಜಿಸ್ಟರ್ ಆಗಿಲ್ಲ.
ಇಲ್ಲ ಬಾಂಡ್ ಇದ್ರು ನಮ್ಮಲ್ಲಿ ರಿಜಿಸ್ಟರ್ ಇಲ್ಲ, ಫೇಕ್ ಬಾಂಡ್ ಅಂತ ಹೇಳ್ತಾರೆ. ಹಾ ಅದ್ರ ನಂತರ ಈ ಮಾಲಕರು ಏನ್ ಮಾಡ್ತಾರ, ಆ ಅಲ್ಲಿ ಪಂಚಾಯತ್ಗೆ ಹೋಗ್ತಾರೆ. ಅಂಬರೀಷ್ ಅವರ ಪಂಚಾಯತ್ ಹೋಗಿ ನಂತರ ನಮ್ಮದು ಉತ್ತಾರ ಕೊಡ್ರಿ ಅಂತ ಕೇಳ್ತಾರೆ. ಉತ್ತಾರ ಕೊಡೋದ್ ಕೇಳಿದಾಗ ಪಿ ಡಿ ಅವ್ರು ಹೇಳ್ತಾರೆ, ನಿಮ್ಮದ ಉತ್ತಾರ ಕೊಡಕ್ ಬರಂಗಿಲ್ಲ, ನಾವು ಈ ಜಾಗ ಬೇರೆದವ್ರಿಗೆ ಮಾರಾಟ ಆಗೈತಿ ಅಂತ ಹೇಳಿ. ಅಂದ ಪುನಃ ಯಾರಿಗೆ ಮಾರಾಟ ಆಗೈತಿ ಒಂದು ಅರ್ಜಿ ಕೊಟ್ಟು ಪುನಃ ಅವ್ರು ದಾಖಲೆ ಕೊಡ್ತಾರೆ. ಇದ್ರೊಳಗೆ ನೋಟಿಸ್ ಪೀರಿಯಡ್ ಇದೆ ಇದ್ರೊಳಗೆ ಒಂದ್ ತಿಂಗಳು ಟೈಮ್ ಹಾಕಿ ಕೊಡ್ತಾರೆ. ಯಾರಿಗೆ ನಾವು ಯಾವ್ದೋ ಪ್ರಾಪರ್ಟಿ ಖರೀದಿ ಮಾಡಿದ್ರು ಸಹ ಮೂವತ್ತು ದಿವಸ ಒಳಗಾಗಿ ಯಾವ್ದಾರ ಅಬ್ಜೆಕ್ಷನ್ ಬರಲ್ಲ ಅಂದ್ರೆ ಮೂವತ್ತೊಂದನೇ ದಿವಸ ಅಥವಾ ಅದ್ರ ನಂತರ ಅದ್ರ ನಂತರ ನಾವು ಬೇರೆದವ್ರಿಗೆ ಉತ್ತಾರ ಮಾಡ್ಕೊಡಕ್ ಪರ್ಮಿಷನ್ ಐತಿ.
ಪೇಪರ್ ಕೆಳಗಿಡು
ಇವ್ರು ಏನ್ ಮಾಡ್ತಾರ, ನೋಟಿಸ್ ಪೀರಿಯಡ್ ಮುಂಚೆನ ಹಾ ಅವ್ರು ಏನ್ ಮಾಡ್ತಾರ್ರಿ, ಒಂದ್ ಅರ್ಜಿ ಕೊಡ್ತಾರ. ಇನ್ನ ನೋಟಿಸ್ ಪೀರಿಯಡ್ ಮುಗಿದ ಒಂದ್ ನಾಲ್ಕೈದು ದಿವಸ ಅರ್ಜಿ ಕೊಟ್ಟ ಪುನಃ ಅವ್ರ ಏನ್ ಮಾಡ್ತಾರ, ಪಿ ಡಿ ಅವ್ರು ತಾಬುಡ್ ಕೂಡ ಹಿಂದಿನ ಡೇಟ್ ಹಾಕಿ ಹಾ ಅವ್ರು ಉತ್ತಾರ ಮಾಡಿ ಬೇರೆದವ್ರಿಗೆ ಕ್ಲಿಯರ್ ಮಾಡ್ಕೊಡ್ತಾರ. ಹಾ ಅದ್ರ ನಂತರ ಅವ್ರು ಏನ್ ಮಾಡ್ತಾರ, ಹೋಗಿ ರಿಸೀವ್ಡ್ ಕಾಪಿ ತಗೊಂಡು ಇದ್ರಲ್ಲಿ ಕಂಪ್ಲೀಟ್ ಮಾಡ್ತಾರೆ. ಎಲ್ಲಿ ಅಂದ್ರ ಆ ಅಲ್ಲ police station, Murgod police station ಹೋಗಿ ಕಂಪ್ಲೀಟ್ ಕೊಡ್ತಾರೆ. ಹಾ ಮುರುಗೋಡ್ ಪೊಲೀಸ್ ಸ್ಟೇಷನ್ ಕಂಪ್ಲೀಟ್ ಕೊಡ್ತಾರ. ಅಲ್ಲಿ ಸಹ ಎಫ್ I R ಆಗಿದೆ, ಎಫ್ I R ಕಾಪಿನ ಅದಕ್ಕೆ ಕೊಟ್ಟಿದ್ದೀನಿ ರೀ. ಅದ್ರ ನಂತರ ನಮ್ಮ ಸಿ ಒ ಅವ್ರಿಗೂ ಸಹ ಭೇಟಿ ಮಾಡಿ ಒಂದ್ ದೂರ್ ಕೊಡ್ತೀವಿ.
ಸರ್, ಪೇಪರ್ ಕೆಳಗಿಡು.
ಸಿ ಒ ಅವ್ರಿಗೂ ಸಹ ಒಂದ್ ದೂರ್ ಕೊಡ್ತೀವಿ ನಾವು. ಅವ್ರು ತಾಲೂಕ್ ಪಂಚಾಯತ್ ಇ ಹೇಳ್ತಾರೆ, ತಕ್ಷಣ ನೀವು ಇದನ್ನು ಸ್ಟೇ ಮಾಡಬೇಕು ಮತ್ತೆ ಇದನ್ನ ಪರಿಶೀಲನೆ ಮಾಡ್ಬೇಕಂದ್ರ ಇ ಒ ಇನ್ನೂವರೆಗೂ ಸಹ ಏನು ಮಾಡಂಗಿಲ್ಲ. ಅದ್ರ ನಂತರ ನಾವು ಲೋಕಾಯುಕ್ತನಾಗ ಒಂದು ಎಫ್ I R ಮಾಡಿದ್ವಿ ಮೇಲೆ. ಈಗ ತಾಲೂಕ್ ಪಂಚಾಯತ್ ಇ ಒ ಮತ್ತು ಪಿ ಡಿ ಒ ಮೇಲೆ ಹಾ ಇದನ್ನ ತಕ್ಷಣ ತನಿಖೆ ಮಾಡ್ಬೇಕು. ಇದ್ರ ಇನ್ನೊಂದು ದೊಡ್ಡ ಜಾಲ ಇದೆ. ಹಾ ಯಾಕಂದ್ರೆ ಇದು ಬಾಂಡ್ ನೂರು ರೂಪಾಯಿ ಇರ್ಬೋದು, ಖರೆ ಇದ್ರ ಪ್ರಾಪರ್ಟಿ ಮೂರ್ ಕೋಟಿ ರೂಪಾಯಿ ಪ್ರಾಪರ್ಟಿ ಟ್ರಾನ್ಸ್ಫರ್ ಮಾಡಿದಾರೆ ಇದ್ರ ಮೇಲೆ. ಹಾ ಅದಕ್ಕೆ ನಾವು ಈಗಾಗಲೇ ಇದನ್ನ ನಿರಂತರವಾಗಿ ಹೋರಾಟ ಮಾಡ್ತಾ ಇದೀವಿ. ಅದೇ ರೀತಿ ಯರಗಟ್ಟಿ ಹೊಸ ತಾಲೂಕು ಆದ ನಂತರ ಪಿ ಡಿ ಅವರ ಈಗ ಎನ್ ಎ ಲೇಔಟ್ ಮಾಡ್ತಾರೆ. ಎನ್ ಎ ಲೇಔಟ್ ಆದ ಕೂಡ ನಾವು ಕೆ ಜಿ ಪಿ ಮಾಡ್ಬೇಕು. ಧಾರವಾಡದ ಒಂದು ಸಂಸ್ಥೆ ಇದೆ, ಯಾರು ಎನ್ ಎ ಲೇಔಟ್ ಮಾಡ್ತಾರ ಕಂಪಲ್ಸರಿ ಕೆ ಜಿ ಪಿ ಮಾಡಿ ಕೆ ಜಿ ಪಿ ರಿಪೋರ್ಟ್ ತಗೊಂಡು ಬೇರೆದವ್ರಿಗೆ ಮಾರಾಟ ಮಾಡ್ಬೇಕು. ಹಾ ಇವ್ರು ಏನ್ ಮಾಡ್ತಾರೆ, ಕೆ ಜಿ ಪಿ ಮಾಡಂಗಿಲ್ಲ. ಕೆ ಜಿ ಪಿ ಏನ್ ಮಾಡ್ತಾರ, ಯಾರು ಪ್ಲಾಟ್ ಓನರ್ ದಾರಲ್ಲ, ಬಿಲ್ಡರ್ ಓನರ್, ಅವ್ರಿಗೆ ಹೆದರ್ಸಿ ನಮಗ್ ಒಂದು ಗಿಫ್ಟ್ ಡೀಡ್ ನೀವು ಒಂದು ಎರಡು ಪ್ಲಾಟ್ ಕೊಟ್ರೆ ನಿಮ್ ಕೆ ಜಿ ಪಿ ಅವಶ್ಯಕತೆ ಇಲ್ಲ, ನಾವು ನಿಮಗ ಉತ್ತಾರ ಮಾಡಿ ಮಾರಾಕ ಅವಕಾಶ ಮಾಡಿ ಕೊಡ್ತೇವೆ ಹೇಳಿ ಅಂತ ಪ್ರಕರಣ ಸಹ ಬಹಳ ಮಾಡಿದಾರೆ. ನಂತರ ಕೆಲವು ಲೇಔಟ್ಗಳ ಅಭಿವೃದ್ಧಿನ ಆಗಿಲ್ಲ. ರಸ್ತೆ ಡಾಂಬರಿ ಡಾಂಬರೀಕರಣ, ನಂತರ ಯಾವ್ದು ರೋಡ್ ಗಿಡ ಇಲ್ದನೂ ಸಹ ದುಡ್ಡು ತಗೊಂಡ ಉತ್ತಾರ ಮಾಡಿ ಬೇರೆದವ್ರಿಗೆ ಮಾರಾಟ ಮಾಡಿ ಸರ್ಕಾರಕ್ಕೆ ಏನು ರೆವನ್ಯೂ ಬರ್ಬೇಕಲ್ಲ, ಕೋಟ್ಯಾಂತರ ರೂಪಾಯಿ ರೆವನ್ಯೂ ರೆವನ್ಯೂ ಬರುದನ್ನು ಸಹ ವಂಚನೆ ಮಾಡಿ ತಮ್ಮ ವೈಯಕ್ತಿಕ ಲಾಭಕ್ಕೆ ಬಳಕೆ ಮಾಡ್ಕೊಂಡಾರ. ಅದೇ ರೀತಿ ಮುರುಗೋಡ್ ಪೊಲೀಸ್ ಸ್ಟೇಷನ್ ಏನ್ ಸಿ ಪಿ ಐ ಅವ್ರದಾರಲ್ಲ, ಅವರ ಈ ಪ್ರಕರಣವನ್ನ ತನಿಖೆ ಮಾಡೋದ್ ಬಿಟ್ಟ ಊಟ ಮಾಡಿ ಹೊಚ್ಕೊಂಡ್ ಹಚ್ಕೊಂಡ್ ಮಲ್ಕೊಂಡಾರ. ಯಾಕಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಒಂದು ದೊಡ್ಡ ಕಳಂಕಿ ಕೆಲಸ ಇದೆ. ಯಾಕಂದ್ರ ಒಂದು ಫೋರ್ ಟ್ವೆಂಟಿ ಕೇಸ್ ಫೋರ್ಜರಿ ಮಾಡಿದವರು ಆ ಮ್ಯಾಲ ಅಂಬರೀಷ್ ಅವ್ರು ಹೋಗಿ ದೂರ್ ಕೊಡ್ತಾರೆ. ಏನ್ ದೂರ್ ಕೊಡ್ತಾರೆ ಅಂತ ಕ್ಲಿಯರ್ ಆಗಿ ಹೇಳ್ತಾರೆ, ನಾನು ಈ ಡಾಕ್ಯುಮೆಂಟ್ ಸಹಿ ಹಾಕಿಲ್ಲ, ನಾನು ಫೇಸ್ಬುಕ್ ಫೋಟೋ ತಗೊಂಡ ನಂದು ಸಿಗ್ನೇಚರ್ ಬೇರೆ ಕಡೆ ಇದ್ರಲ್ಲಿ ಈ ಕಂಪ್ಯೂಟರ್ ಸ್ಕ್ಯಾನ್ ಮಾಡಿ ಹಾಕಿದಾರ, ಮತ್ ಇದ್ರ ಪರಿಶೀಲನೆ ಮಾಡಿ ದೂರ್ ಕೊಟ್ಟರು ಸಹ ಇನ್ನೂವರೆಗೆ ಯಾವುದೇ ಕ್ರಮ ತಗೊಂಡಿಲ್ಲ. ಇನ್ನೊಂದು ಆತಂಕಕಾರಿ ಬೆಳವಣಿಗೆ ಏನಂದ್ರ, ನಮ್ಮ ಬೆಳಗಾಂ ಜಿಲ್ಲೆ ವಕೀಲರು ಸಹ ಗಮನಿಸ್ಬೇಕು. ಏನಂದ್ರ, ಈಗ ನೋಟ್ರಿ ಏನ್ ಮಾಡಿದಾರಲ್ಲ, ಆ ನೋಟ್ರಿ ಮಾಡಿದವ್ರು ತೀರ್ಕೊಂಡಾರ ಅಂತೇಳಿ ನಮಗ್ ಮಾಹಿತಿ ಇದೆ. ಆ ಅವ್ರ ಹೆಸರ ಮೇಲೆ ಫೇಕ್ ನೋಟ್ರಿ ಕ್ರಿಯೇಟ್ ಮಾಡಿ ಇವ್ರು ಈ ಬಾಂಡ್ ಅಟ್ಯಾಚ್ ಮಾಡ್ತಾರೆ. ಅಟ್ಯಾಚ್ ಮಾಡಿದವ್ರು ಯಾರಂದ್ರ ಪಿ ಡಿ ಒ ಮತ್ತು ತಾಲೂಕ್ ಪಂಚಾಯತ್ ಇ ಒ. ಹಾ ತಕ್ಷಣ ತನಿಖೆ ಮಾಡಬೇಕು. ತನಿಖೆ ಮಾಡಿ ನಮ್ಮ ಜಿಲ್ಲೆಗೆ ಏನ್ ಈ ನಕಲಿ ಬಾಂಡ್ ತಯಾರು ಮಾಡೋ ಏನ ಒಂದ ಜಾಲ ಹುಟ್ಕೊಂಡೈತಿ, ಇದನ್ನ ಮಟ್ಟ ಹಾಕ್ಬೇಕಂತೇಳಿ ನಾನು ತಮ್ಮ ಮುಖಾಂತರ ಜಿಲ್ಲಾ ಎಸ್ ಪಿ ಅವರಿಗೆ, ಡಿ ಸಿ ಅವರಿಗೆ, ಜಿಲ್ಲಾ ಪಂಚಾಯತ್ ಸಿ ಅವರಿಗೆ ಮನವಿ ಮಾಡ್ತೀವಿ.